ಕೆಲವೊಮ್ಮೆ ನಾವು ಕಷ್ಟಗಳಲ್ಲಿ, ಇಕ್ಕಟ್ಟುಗಳಲ್ಲಿ ಹಾದು ಹೋಗುವಾಗ ದೇವರು ಬಂದು ಸಹಾಯ ಮಾಡಬೇಕಲ್ಲವ, ದೇವರಿದನ್ನೆಲ್ಲ ಕಾಣುತ್ತಾ ಇಲ್ಲವ ಎಂಬುದಾಗಿ ದೇವರ ಮೇಲೆ ತಪ್ಪು ಹೊರಿಸುವಂತ ಮಾತುಗಳನ್ನ ಆಡಿಬಿಡುತ್ತೇವೆ. ಅದು ಪಾಪವಾಗಿದೆ. ಯೇಸುಕ್ರಿಸ್ತನು ಹೇಳಿದ್ದಾನೆ, ಎಲೈ ಕಷ್ಟಪಡುವವರೇ, ಹೊರೆ ಹೊತ್ತವರೇ, ನೀವೆಲ್ಲರೂ ನನ್ನ ಬಳಿಗೆ ಬನ್ನಿರಿ, ನಾನು ನಿಮಗೆ ವಿಶ್ರಾಂತಿಯನ್ನು ಕೊಡುವೆನು ಎಂಬುದಾಗಿ. ಅಂದರೆ ಕಷ್ಟಪಡುವಂತ ಸಮಯದಲ್ಲಿ, ಹೊರೆಗಳನ್ನು ಹೊತ್ತವರಾಗಿ ನಾವು ಜೀವಿಸುವಂತ ಸಮಯದಲ್ಲಿ ಕೂಡ ಕರ್ತನ ಬಳಿಗೆ ಹೋಗಬೇಕು, ಪ್ರಾರ್ಥನೆ ಮಾಡಬೇಕು, ದೇವರ ಮುಂದೆ ನಮಗೆ ಬೇಕಾಂತ ವಿಷಯಗಳನ್ನ ತಿಳಿಸಬೇಕು. ಆಗಲೇ ಕರ್ತನಲ್ಲಿ ಸಹಾಯ ಮಾಡುವುದಕ್ಕೆ ಸಾಧ್ಯ. ಆದ್ದರಿಂದ ಕುಂದಿ ಹೋಗಿ ದೇವರಿಂದ ಅಗಲಿ ಕೂರಬೇಡಿ, ಪ್ರಾರ್ಥಿಸುವುದಕ್ಕೆ ಮುಂದಾಗಿ, ದೇವರ ಮುಂದೆ ಕೇಳಿಕೊಳ್ಳುವುದಕ್ಕೆ ಮುಂದಾಗಿ. ಆತನು ಪ್ರಾರ್ಥನೆಯನ್ನು ಕೇಳಿ ಸದುತ್ತರಗಳನ್ನು ಕೊಟ್ಟು ನಿಮ್ಮ ಜೀವಿತದ ಅವಸ್ಥೆಗಳನ್ನು ಬದಲಾಯಿಸಿ ವಿಶೇಷವಾಗಿ ಆಶೀರ್ವದಿಸುತ್ತಾನೆ.